ಒಂದು ಚಿಕ್ಕ ಮನೆಯಲ್ಲಿ ರಾಧಮ್ಮ ಮತ್ತು ಪವಿತ್ರ ಎನ್ನುವ ಅತ್ತೆ ಸೊಸೆ ಇಬ್ರು ಇದ್ರು. ಸೊಸೆಗೆ ಯಾವ ಕೆಲಸನೂ ಮಾಡಕ್ ಗೊತ್ತಿಲ್ಲ, ಆದರೆ ಅತ್ತೆ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ರು. ಕುಕ್ಕೆಯನ್ನು ಮಾಡಿ ಅವರು ಜೀವನವನ್ನು ನಡೆಸ್ತಾ ಇದ್ರು. ಒಂದು ದಿನ ಅತ್ತೆ ಕುಕ್ಕೆಯನ್ನು ನೇಯ್ತಾ ಇರುವಾಗ ಸೊಸೆ ಅವರ ಬಳಿ ಬಂದು, ಅತ್ತೆ ಟೀ ತಗೊಳ್ಳಿ ಹೇಳಿ ಎಷ್ಟು ಹೊತ್ತಾಯ್ತು, ಇವಾಗ ತಗೋಬರ್ತಿದೀಯಾ? ಇಷ್ಟೊತ್ತು ನಿದ್ರೆ ಮಾಡ್ಕೊಂಡಿದ್ದಾ? ಇಲ್ಲ ಅತ್ತೆ, ಹಾಲು ಖಾಲಿ ಆಯ್ತು, ತಗೊಬಂದು ಟೀ ಮಾಡಕ್ಕೆ ಇಷ್ಟು ಟೈಮ್ ಆಯ್ತು. ನಾನು ನಿನಗೆ ಎಷ್ಟು ಸಲ ಹೇಳಿದ್ದೀನಿ, ಬೆಳಿಗ್ಗೆ ಬೇಗ ಎದ್ದು ನನ್ ಜೊತೆ ಕುಕ್ಕೆ ಮಾಡಕ್ಕೆ ಕೂತ್ಕೋ ಅಂತ. ನೀನು ನನ್ನ ಮಾತು ಕೇಳ್ತೀಯಾ? ನನ್ನ ಮಾತಿಗೆ ಒಂದು ಬೆಲೆನೇ ಕೊಡೋದಿಲ್ಲಲ್ಲ. ನಾನು ಎಷ್ಟೋ ಸಲ ಪ್ರಯತ್ನ ಮಾಡಿದ್ದೀನಿ ಅತ್ತೆ, ಆದರೆ ನನಗೆ ಕುಕ್ಕೆ ಮಾಡಲಿಕ್ಕೆ ಬರೋದೇ ಇಲ್ಲ. ಆದರೆ ನೀವೇ ಎಷ್ಟೋ ಸಲ ಹೇಳಿದ್ದೀರಲ್ವಾ, ಯಾರೂ ಈ ಕುಕ್ಕೆನ ತಗೊಳ್ತಾನೇ ಇಲ್ಲ, ಎಲ್ಲರೂ ಪ್ಲಾಸ್ಟಿಕ್ ವಸ್ತುಗಳನ್ನೇ ತಗೊಳ್ತಾರೆ ಅಂತ. ಮತ್ತೆ ನಾನು ಇದನ್ನ ಕಲ್ತು ಏನ್ ಮಾಡೋದು? ಹ್ಮ್, ಈ ರೀತಿ ಮಾತಾಡಕ್ಕೆ ಮಾತ್ರ ಚೆನ್ನಾಗಿ ಕಲ್ತ್ಕೊಂಡಿದ್ದೀಯಾ. ನಿನಗೆ ಇದನ್ನ ಮಾಡಕ್ಕೆ ಗೊತ್ತಿಲ್ಲ, ಆದ್ರೆ ನಮ್ಮ ಮನೆ ಪರಿಸ್ಥಿತಿ ಏನು ಅಂತ ಗೊತ್ತು ತಾನೇ? ಈ ಕೆಲ್ಸ ಗೊತ್ತಿಲ್ಲ ಅಂದ್ರೆ ಏನು, ಬೇರೆ ಏನಾದ್ರೂ ಕೆಲ್ಸ ಮಾಡ್ಬೋದಲ್ವಾ? ಅದಕ್ಕೇನೆ ನಾನು ಕೂಡ ಒಂದು ವ್ಯಾಪಾರ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ನನ್ನ ಜೊತೆ ಒಂದು ಯೋಚನೆ ಇದೆ. ನೀನು ಏನ್ ಬೇಕಾದ್ರೂ ಮಾಡು, ಆದ್ರೆ ನನ್ ಜೊತೆ ಹಣ ಮಾತ್ರ ಕೇಳ್ಬೇಡ. ನನ್ ಜೊತೆ ಹಣ ಇಲ್ಲ, ನಮ್ದು ತುಂಬಾ ಬಡ ಕುಟುಂಬ ಅಲ್ವಾ? ಹಣ ಖರ್ಚು ಮಾಡಿ ಮಾಡುವಂತಹ ಕೆಲ್ಸ ಅಲ್ಲ ಅತ್ತೆ, ಅದು ಕೈ ಕೆಲಸ. ಕೈ ಕೆಲ್ಸನ? ಏನದು? ಕಾಡಿಗೆ ಹೋಗಿ ಇಡುಗುಲ್ನ ಮಾಡುವಂತಹ ಹುಲ್ಲನ್ನು ತಗೊಬಂದು ಇಡುಗುಲ್ ಮಾಡೋಣ ಅಂತ. ಅದು ಕುಕ್ಕೆ ಮಾಡುವಷ್ಟು ಕಷ್ಟದ ಕೆಲ್ಸ ಅಲ್ಲ. ಅರೆ ಪರವಾಗಿಲ್ಲಲ್ಲ, ಆ ದೇವ್ರು ನಿನ್ಗೂ ಕೂಡ ಸ್ವಲ್ಪ ಬುದ್ಧಿನ ಕೊಟ್ಟಿದ್ದಾನೆ. ಒಳ್ಳೆ ಕೆಲ್ಸನೇ, ನಾಳೆಯಿಂದನೇ ಶುರು ಮಾಡ್ಕೋ ಹಾಗೆ ಅಂತ ಹೇಳಿದ್ರು. ಹೀಗೆ ಆ ದಿನ ಕಳೆಯಿತು. ಮರುದಿನ ಬೆಳಿಗ್ಗೆನೆ ಪವಿತ್ರ ಎದ್ದು ಕಾಡಿಗೆ ಅಂತ ಕತ್ತಿಯನ್ನು ತೆಗೆದುಕೊಂಡು, ಅತ್ತೆ ನನ್ ಕಾಡಿಗೆ ಹೋಗಿ ಬರ್ತೀನಿ. ಸರಿ ಸರಿ, ಹುಷಾರಾಗಿ ಹೋಗಿ ಬಾ, ತುಂಬಾ ಕಾಡೊಳಗೆ ಹೋಗ್ಬೇಡ, ಮುಂದೆನೇ ಇರ್ತದೆ, ತಗೋಬಾ. ಆ ಸರಿಯತ್ತೆ. ಹೀಗೆ ಕಾಡಿಗೆ ಹೋದ್ಲು. ಆದರೆ ಹುಲ್ಲು ಅವಳಿಗೆ ಎಲ್ಲೂ ಸಿಗಲಿಲ್ಲ. ಅತ್ತೆ ಮುಂದೆನೇ ಇರ್ತದೆ ಅಂತ ಹೇಳಿದ್ರು, ಆದ್ರೆ ಮುಂದೆ ಎಲ್ಲೂ ಕಾಣ್ತಾನೇ ಇಲ್ಲ. ಹೀಗೆ ಅವಳು ಸ್ವಲ್ಪ ಮುಂದೆ ಹೋದ್ಲು. ಅಲ್ಲಿ ಇಡುಗುಲು ಮಾಡುವಂತಹ ಹುಲ್ಲು ಇತ್ತು. ಅರೆ, ಎಷ್ಟೊಂದು ಹುಲ್ಲಿದೆ, ಇದ್ನೆಲ್ಲ ತಗೊಂಡೋದ್ರೆ ಒಂದು ನೂರು ಕಟ್ಟಾದ್ರೂ ಹುಲ್ಲನ್ನು ಮಾಡ್ಬೋದು. ಎಲ್ಲ ಹುಲ್ಲನ್ನು ಮನೆಗೆ ತಗೊಂಡೋಗ್ಬಿಡ್ಬೇಕು. ಹೀಗೆ ಯೋಚನೆ ಮಾಡ್ಕೊಂಡು ಎಲ್ಲ ಹುಲ್ಲನ್ನು ಕಟ್ ಮಾಡಿ ಮನೆಗೆ ತಗೊಂಡೋದ್ಲು. ಇದನ್ನು ನೋಡಿ ಅತ್ತೆ ತುಂಬಾನೇ ಆಶ್ಚರ್ಯವನ್ನು ಪಟ್ರು. ಅಯ್ಯೋ ದೇವ್ರೇ, ಒಂದೇ ದಿನದಲ್ಲಿ ಇಷ್ಟೊಂದು ಹುಲ್ಲುನ ಹೇಗೆ ಒಬ್ಳೆ ತಗೊಬಂದೆ? ಇದು ಒಂದೇ ಸಲ ಅಲ್ಲ ಅತ್ತೆ, ಹತ್ತು ಸಲ ಮನೆಗೂ ಕಾಡಿಗೂ ನಡ್ಕೊಂಡೋದೆ.
ಇನ್ನು ಸ್ವಲ್ಪ ದಿನಕ್ಕೆ ಕಾಡಿನ ಕಡೆ ಹೋಗೋದ್ ಬೇಡ ಅಲ್ವಾ? ಹಾ ಹಾ, ಅದನ್ನು ಸರಿನೇ. ಈ ಹುಲ್ಲನ್ನು ಮೊದಲು ಒಣಗಿಸ್ಬೇಕು, ಆಮೇಲೆ ಇದರಲ್ಲಿ ಇಡುಗುಲನ್ನು ಮಾಡ್ಬೇಕು. ಹೀಗೆ ಎಲ್ಲ ಹುಲ್ಲನ್ನು ಅವಳು ಒಣಗಿಸಿದ್ಲು. ಹೀಗೆ ಎರಡು ದಿನ ಕಳೆಯಿತು. ಹೀಗೆ ಎರಡು ದಿನ ಕಳೆಯಿತು. ಹುಲ್ಲುಗಳೆಲ್ಲ ಒಣಗಿದವು. ಸೊಸೆ ಬೆಳಗಿನಿಂದ ಕೂತು ಸಂಜೆಯ ತನಕ ತುಂಬಾ ಇಡುಗುಲನ್ನು ಮಾಡಿದ್ಲು. ಈ ಇಡುಗುಲ್ನ ಒಂದು ತಿಂಗಳು ಮಾರ್ಬೋದು. ಭದ್ರವಾಗಿ ಇದನ್ನೆಲ್ಲ ತೆಗ್ದಿಡು. ನಾನು ಸಂತೆಗೆ ವ್ಯಾಪಾರಕ್ಕೆ ಹೋಗುವಾಗ ನೀನು ಕೂಡ ನನ್ ಜೊತೆ ಇದನ್ನ ತಗೋಬಾ, ಒಟ್ಟಿಗೆ ಮಾರೋಣ. ಹಾ ಸರಿ ಅತ್ತೆ, ಹಾಗೆ ಅಂತ ಹೇಳಿದ್ಲು. ಹೀಗೆ ಅತ್ತೆ ಸೊಸೆ ಇಬ್ರು ಮರುದಿನನೇ ಅತ್ತೆ ಕುಕ್ಕೆಯನ್ನು ಸೊಸೆ ಇಡುಗುಲನ್ನು ಮಾರ್ಲಿಕ್ಕೆ ಶುರು ಮಾಡಿದ್ರು. ಕುಕ್ಕೆ ತಗೊಳ್ಳಿ ಅಮ್ಮ, ಕುಕ್ಕೆ ತಗೊಳ್ಳಿ, ಹಿಡುಗುಲ್ ತಗೊಳ್ಳಿ ಅಮ್ಮ, ಹಿಡುಗುಲ್ ತಗೊಳ್ಳಿ. ಹೀಗೆ ಇಬ್ಬರು ವ್ಯಾಪಾರ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಸಂಜೆ ಆಗುವಷ್ಟರಲ್ಲಿ ಅತ್ತೆಯ ಕುಕ್ಕೆ ಹಾಗೇನೇ ಇತ್ತು. ಸೊಸೆಯ ಹಿಡುಗುಲು ಮಾತ್ರ ತುಂಬಾ ವ್ಯಾಪಾರವಾಗಿತ್ತು. ಇದೇ ರೀತಿ ಹಿಡುಗುಲು ವ್ಯಾಪಾರ ಆದ್ರೆ ನಮಗೆ ಸ್ವಲ್ಪ ದಿನದಲ್ಲೇ ತುಂಬಾ ಲಾಭ ಸಿಗುತ್ತೆ. ನನ್ನ ಮೊದಲ ದಿನದ ವ್ಯಾಪಾರ ಇಷ್ಟೊಂದು ಲಾಭ ಕೊಡುತ್ತೆ ಅಂತ ಯೋಚನೆ ಮಾಡಿಲ್ಲತ್ತೆ. ಹೀಗೆ ಮನೆಗೆ ಹೋಗಿ ಅವರು ಮಾಡಿದಂತ ಕುಕ್ಕೆಯನ್ನು ಮತ್ತು ಇಡುಗುಲನ್ನು ಹಾಗೇನೆ ಒಣಗಿಸಿದಂತ ಉಳಿದ ಇಡುಗುಲನ್ನು ಹೊರಗೇನೆ ಇಟ್ಟು, ಅಷ್ಟರಲ್ಲಿ ಯಾರೋ ಪಟಾಕಿ ಸಿಡಿಸಿದ್ದ ಕಾರಣ ಅಲ್ಲಿಂದ ಬೆಂಕಿ ಬಂದು ಇಡುಗುಲ ಮೇಲೆ ಬಿದ್ದು ಇಡುಗುಲೆಲ್ಲ ಸುಟ್ಟೋಯಿತು. ಆ ಬೆಂಕಿ ಇಡುಗುಲು ಕುಕ್ಕೆ ಎಲ್ಲದ್ರ ಮೇಲೇನೂ ಹರಡಿತು. ಅದನ್ನು ನೋಡಿದ ಪವಿತ್ರ, ಅಯ್ಯಯ್ಯೋ ಅತ್ತೆ, ಅಲ್ಲಿ ನೋಡಿ ಬೆಂಕಿ, ಬೆಂಕಿ ನೋಡಿ, ಇಡುಗುಲೆಲ್ಲ ಸುಟ್ಟೋಯ್ತು ಹಾಗೆ ಅಂತ ವೇಗವಾಗಿ ಹೊರಗಡೆ ಬಂದು ನೋಡಿದ್ರು. ಅಷ್ಟರಲ್ಲಿ ಬೆಂಕಿ ಬಿದ್ದು ಕುಕ್ಕೆ ಇಡುಗುಲೆಲ್ಲ ಸುಟ್ಟು ಬೂದಿಯಾಗಿತ್ತು. ಹೀಗೆ ಇವರು ಜೋರಾಗಿ ಕಿರುಚಿಕೊಂಡ ಕಾರಣ ಎಲ್ಲರೂ ಬಂದು ಬೆಂಕಿಯನ್ನು ಕೆಡಿಸಲು ಸಹಾಯವನ್ನು ಮಾಡಿದ್ರು. ಆದರೆ ಏನು ಮಾಡಿದ್ರೂ ಇಡುಗುಲೆಲ್ಲ ಸುಟ್ಟು ಬೂದಿಯಾಗಿತ್ತು. ಇದನ್ನು ನೋಡಿ ಅತ್ತೆ ಸೊಸೆ ಇಬ್ರು ಅಳ್ತಾ ಇದ್ರು. ಹೀಗೆ ಆ ದಿನ ಕಳೆಯಿತು. ಮರುದಿನ ಬೆಳಿಗ್ಗೆನೆ, ಅತ್ತೆ, ಹೀಗೆ ಆಗಿರೋದ್ನ ಯೋಚನೆ ಮಾಡಿದ್ರೆ ನಮಗೇನೆ ಬೇಜಾರು. ಮುಂದೆ ಏನಾಗ್ಬೇಕೋ ಅದನ್ನ ಯೋಚನೆ ಮಾಡೋಣ. ನಾನು ಕಾಡಿಗೆ ಹೋಗಿ ಹುಲ್ಲುಗಳನ್ನ ತಗೋಬರ್ತೀನಿ. ಹೀಗೆ ಸೊಸೆ ಹಗ್ಗ ಮತ್ತು ಕತ್ತಿಯನ್ನು ತೆಗೆದುಕೊಂಡು ಕಾಡಿಗೆ ಹೊರಟ್ಲು. ಹೀಗೆ ಮಧ್ಯಾಹ್ನದವರೆಗೆ ಹುಲ್ಲುಗಳನ್ನು ಕತ್ತರಿಸ್ತಾ ಇದ್ಲು. ಅಷ್ಟರಲ್ಲಿ ಅವಳಿಗೆ ಹಸಿವಾಗಿ ಊಟ ಮಾಡ್ಲಿಕ್ಕೆ ಅಂತ ಈಚೆ ಬಂದ್ಲು. ಅಷ್ಟರಲ್ಲಿ ಅಲ್ಲಿ ವಯಸ್ಸಾದ ಮುದುಕಿ ಒಬ್ಳು ಬಂದು, ಅಮ್ಮ, ನನಗೂ ಸ್ವಲ್ಪ ಊಟ ಕೊಡ್ತೀಯಮ್ಮ, ತುಂಬಾ ಹಸಿವಾಗ್ತಿದೆ. ಹಾ ಬನ್ನಿ ಕೂತ್ಕೊಳ್ಳಿ, ಇಬ್ರು ಊಟ ಮಾಡೋಣ. ಹೀಗೆ ತೆಗೆದುಕೊಂಡು ಬಂದ ಊಟವನ್ನು ಅಜ್ಜಿಗೂ ಕೊಟ್ಲು. ಅಜ್ಜಿ ಊಟ ಮಾಡ್ಕೊಂಡು, ಈ ಕಾಡೊಳಗೆ ನೀನು ಒಬ್ಳೆ ಏನಮ್ಮ ಮಾಡ್ತಾ ಇದ್ದೀಯಾ? ನಾನು ಇಡುಗುಲ್ನ ಮಾಡಿ ಊರೊಳಗೆ ಮಾರ್ತಾ ಇದ್ದೀನಿ ಅಜ್ಜಿ. ಮೊದಲನೇ ದಿನ ಒಳ್ಳೆ ಚೆನ್ನಾಗಿ ವ್ಯಾಪಾರ ಆಯ್ತು. ಆದ್ರೆ ಆ ಸಂತೋಷನ ತುಂಬಾ ದಿನ ಅನ್ಭವಿಸಕ್ಕೆ ಆಗಿಲ್ಲ. ದಿಢೀರಂತ ಬೆಂಕಿ ಬಿದ್ದು ನಮ್ಮತ್ತೆ ಮಾಡಿದಂತಹ ಕುಕ್ಕೆ, ಒಣ ಹುಲ್ಲು, ನಾನ್ ಮಾಡಿದಂತಹ ಇಡುಗುಲು ಎಲ್ಲಾನು ಸುಟ್ಟು ಬೂದಿ ಆಯ್ತು ಅಜ್ಜಿ.
ನನ್ನ ಕುಟುಂಬದಲ್ಲಿ ತುಂಬಾನೇ ಕಷ್ಟ. ಅದಕ್ಕೆ ಅಂತ ಆಗಿರೋದ್ನೇ ಯೋಚನೆ ಮಾಡ್ಕೊಂಡು ಕೂರಕ್ಕಾಗಲ್ಲಲ್ಲ. ಅದಕ್ಕೇನೆ ಪುನಃ ಹುಲ್ಲನ್ನು ತಗೊಂಡೋಗಿ ಇಡುಗುಲ್ ಮಾಡೋಣ ಅಂತ ಕಾಡಿಗೆ ಬಂದೆ. ಈ ಕಾಡಿಗೆ ನೀನ್ ಒಬ್ಳೇ ಬರೋದು ಸರಿ ಇಲ್ಲ ಅಮ್ಮ. ನಾಳೆಯಿಂದ ಒಬ್ಳೇ ಬರ್ಬೇಡ. ಹಾಗೆ ಯೋಚನೆ ಮಾಡಿದ್ರೆ ಹೊಟ್ಟೆಪಾಡಿಗೆ ಏನ್ ಮಾಡೋದು ಅಜ್ಜಿ? ಅದಕ್ಕೆ ನಾನ್ ನಿನ್ಗೊಂದ್ ಕೊಡ್ತೀನಿ, ಅದು ನಿನ್ನ ಕಾಪಾಡುತ್ತೆ. ಹಾಗೆ ಅಂತ ಹೇಳಿ ಪವಿತ್ರಳಿಗೆ ಇಡುಗುಲನ್ನು ಕೊಟ್ರು. ನಾನೇ ಇಡುಗುಲ್ ಮಾಡೋವಳು, ನನ್ನ ಹೇಗೆ ಈ ಇಡುಗುಲು ಕಾಪಾಡುತ್ತೆ? ಅದು ಒಂದು ಆಶ್ಚರ್ಯದ ವಿಚಾರಮ್ಮ. ಪ್ರತಿಯೊಂದು ಹುಣ್ಣಿಮೆಯಲ್ಲೂ ಈ ಇಡುಗುಲ್ನ ಇಟ್ಟು ನಿನ್ ಮನೇನ ಗುಡ್ಸು, ಆವಾಗ ನಿಂಗ್ ಗೊತ್ತಾಗುತ್ತೆ. ಇಡುಗುಲನ್ನು ಕೊಟ್ಟು ಅಜ್ಜಿ ಅಲ್ಲಿಂದ ಹೊರಟೋದ್ರು. ಸೊಸೆ ಕೂಡ ಅಜ್ಜಿ ಕೊಟ್ಟ ಇಡುಗುಲು ಮತ್ತು ಹುಲ್ಲನ್ನು ತೆಗೆದುಕೊಂಡು ಮನೆಗೆ ಬಂದ್ಲು. ಏನು ಇಡುಗುಲ್ನ ತಂದಿದೀಯಾ? ಇದು ನಾನ್ ಕಟ್ಟಿದಂತಹ ಇಡುಗುಲು ಅಲ್ಲ ಅತ್ತೆ, ಕಾಡಲ್ಲಿ ಒಬ್ರು ಅಜ್ಜಿ ಕೊಟ್ರು. ಹೀಗೆ ನಡೆದಿರುವ ವಿಚಾರವನ್ನು ಹೇಳಿದ್ಲು. ಅದನ್ನು ಕೇಳಿ ಆಶ್ಚರ್ಯಪಟ್ಟು ಅತ್ತೆ, ನಾಳೆನೇ ಹುಣ್ಣಿಮೆ, ಇದ್ರಲ್ಲಿ ಏನ್ ಆಶ್ಚರ್ಯ ಇದೆ ಅಂತ ನಾಳೆನೇ ನೋಡೋಣ. ಮರುದಿನ ಹುಣ್ಣಿಮೆ. ಸೊಸೆ ಕೂಡ ಅಜ್ಜಿ ಕೊಟ್ಟ ಇಡುಗುಲಲ್ಲಿ ಮನೇನ ಗುಡಿಸ್ತಾ ಇದ್ಲು. ಆಗ ಆ ಇಡುಗುಲಿನಿಂದ ಚಿನ್ನ, ಬೆಳ್ಳಿ, ವಜ್ರ ಅಂತ ಬೀಳ್ಲಿಕ್ಕೆ ಶುರುವಾಯಿತು. ಇದನ್ನು ನೋಡಿ ಅತ್ತೆ ಸೊಸೆ ಇಬ್ರು ಆಶ್ಚರ್ಯಪಟ್ರು. ಅಮ್ಮ ಸೊಸೆ, ನಾನ್ ನೋಡ್ತಿರೋದು ನಿಜಾನಾ? ನಿಜಾನೇ ಅತ್ತೆ, ಆದ್ರೆ ದೇವ್ರು ಅಜ್ಜಿ ರೂಪದಲ್ಲಿ ಬಂದು ನಮ್ಗೆ ದೊಡ್ಡ ಸಹಾಯ ಮಾಡಿದ್ದಾರೆ. ಹೀಗೆ ಅತ್ತೆ ಸೊಸೆ ಇಬ್ರು ಆಶ್ಚರ್ಯಪಟ್ಟು ಚಿನ್ನವನ್ನು ಕೈಯಲ್ಲಿ ತೆಗೆದು ನೋಡ್ತಾ ಇದ್ರು. ಇನ್ನು ನಾವು ಬಡವರಲ್ಲತ್ತೆ, ಇನ್ಯಾವಾಗ್ಲೂ ನಾವು ಸಂತೋಷವಾಗಿರ್ಬೋದು. ಹೀಗೆ ಅತ್ತೆ ಸೊಸೆ ಇಬ್ರು ಸಂತೋಷದಲ್ಲಿ ಇಡುಗುಲನ್ನು ಇಟ್ಕೊಂಡು ಕುಣಿತಾ ಇದ್ರು.